ನರಸಿಂಹ ಜಯಂತಿ. ನರಸಿಂಹ ಜಯಂತಿಯು ವಿಷ್ಣುವಿನ ಭಕ್ತರಿಗೆ ಅತ್ಯಂತ ಆಧ್ಯಾತ್ಮಿಕವಾಗಿ ಮಹತ್ವದ ದಿನ. ಏಕೆಂದರೆ ಇದು ಅವರ ನಾಲ್ಕನೆಯ ಅವತಾರವಾದ ನರಸಿಂಹನ ದೈವಿಕ ಅವತಾರವನ್ನು ಸೂಚಿಸುತ್ತದೆ. ಅರ್ಧ ಸಿಂಹ ಅರ್ಧ ಮನುಷ್ಯನಾಗಿ ಚಿತ್ರಿಸಲಾದ ಈ ಅವತಾರವು ಸದ್ಗುಣಶೀಲ ಮಗು ಪ್ರಹ್ಲಾದನನ್ನು ರಕ್ಷಿಸಲು ಕ್ರೂರ ರಾಕ್ಷಸ ಹಿರಣ್ಯಕಶಿಪುವನ್ನು ನಾಶ ಮಾಡಲು ಕಂಬದಿಂದ ಪ್ರಕಟವಾದ ಎಂಬ ನಂಬಿಕೆ. ಭಗವಾನ್ ನರಸಿಂಹನು ದುರಹಂಕಾರ ಮತ್ತು ದುಷ್ಟತನದ ಮೇಲೆ ಭಕ್ತಿ ಮತ್ತು ಸದಾಚಾರದ ಅಂತಿಮ ವಿಜಯವನ್ನು ಪ್ರತಿನಿಧಿಸ್ತಾನೆ. ನರಸಿಂಹ ಜಯಂತಿಯನ್ನು ಭಾರತದಾದ್ಯಂತ ವಿಶೇಷವಾಗಿ ವೈಷ್ಣವ ಧರ್ಮದ ಅನುಯಾಯಿಗಳು ಅಪಾರ ಭಕ್ತಿಯಿಂದ ಆಚರಿಸ್ತಾರೆ. 2025ರಲ್ಲಿ ನರಸಿಂಹ ಜಯಂತಿಯನ್ನು ಸಾಂಪ್ರದಾಯಿಕ ಉಪವಾಸ, ಸಂಜೆ ಪೂಜೆ ಮತ್ತು ಪವಿತ್ರ ಮಂತ್ರಗಳ ಪಠಣದೊಂದಿಗೆ ಆಚರಣೆ ಮಾಡಲಾಗುತ್ತೆ. ಈ ದಿನ ನರಸಿಂಹ ದೇವರನ್ನ ಪೂಜಿಸೋದ್ರಿಂದ ಭಯ ದೂರವಾಗುತ್ತೆ, ಧೈರ್ಯ ಬರುತ್ತದೆ, ಜೀವನಕ್ಕೆ ಆಧ್ಯಾತ್ಮಿಕ ರಕ್ಷಣೆ ಸಿಗುತ್ತದೆ ಎನ್ನುವ ನಂಬಿಕೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನರಸಿಂಹ ಜಯಂತಿಯ ಶುಭ ಮುಹೂರ್ತ, ಶುಭ ಫಲ ಹಾಗೂ ನರಸಿಂಹ ಜಯಂತಿಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ತಿಥಿಯಂದು ನರಸಿಂಹ ಜಯಂತಿಯನ್ನು ಆಚರಿಸಲಾಗುತ್ತೆ. ಅಂದರೆ 2025ರಲ್ಲಿ ಈ ಶುಭ ದಿನ ಮೇ 11ರಂದು ಭಾನುವಾರ ಬರುತ್ತದೆ. ಈ ಪೂಜೆಯನ್ನು ಸಂಜೆ ಅಂದರೆ ಶಯನಕಾಲ ನಡೆಸೋದು ಸೂಕ್ತ. ಏಕೆಂದರೆ ಈ ಸಮಯದಲ್ಲಿ ನರಸಿಂಹ ದೇವರು ಹಿರಣ್ಯಕಶಿಪುವನ್ನು ನಾಶ ಮಾಡಲು ಕಂಬದಿಂದ ಕಾಣಿಸಿಕೊಂಡರು ಎಂಬ ನಂಬಿಕೆ. ನರಸಿಂಹ ಜಯಂತಿಯ ಮಹತ್ವ. ನರಸಿಂಹ ಅವತಾರದ ಕತೆ ಭಾಗವತ ಪುರಾಣ ಮತ್ತು ಇನ್ನಿತರ ಪವಿತ್ರ ಗ್ರಂಥಗಳಲ್ಲಿ ಕಂಡುಬರುತ್ತೆ. ಭಗವಾನ್ ನರಸಿಂಹನನ್ನು ದೈವಿಕ ರಕ್ಷಣೆ ಮತ್ತು ನ್ಯಾಯದ ಸಂಕೇತವೆಂದು ಪರಿಗಣಿಸಲಾಗಿದೆ. ಧರ್ಮ ಅಪಾಯದಲ್ಲಿದ್ದಾಗ ಮತ್ತು ಪ್ರಾಮಾಣಿಕ ಭಕ್ತಿಗೆ ಬೆದರಿಕೆ ಬಂದಾಗ ಭಗವಂತ ವಿಶ್ವಕ್ರಮವನ್ನು ಪುನಃ ಸ್ಥಾಪಿಸಲು ಅಗತ್ಯವಾದ ಯಾವುದೇ ರೂಪದಲ್ಲಿ ಪ್ರಕಟಗೊಳ್ತಾನೆ ಎಂಬ ನಂಬಿಕೆಯನ್ನು ಅವನ ಆವಿರ್ಭಾವವು ದೃಢಪಡಿಸುತ್ತೆ. ತನ್ನ ತಂದೆಯ ಕ್ರೌರ್ಯದ ಹೊರತಾಗಿಯೂ ಪ್ರಹ್ಲಾದನಿಗೆ ವಿಷ್ಣುವಿನ ಮೇಲಿನ ಅಚಲ ನಂಬಿಕೆ ಲಕ್ಷಾಂತರ ಭಕ್ತರಿಗೆ ಸ್ಫೂರ್ತಿಯನ್ನು ನೀಡುತ್ತೆ. ಹೀಗೆ ನರಸಿಂಹ ಜಯಂತಿ ಭಕ್ತಿ, ಧೈರ್ಯ ಮತ್ತು ಆಶ್ವಾಸನೆಯನ್ನು ನೀಡುವ ನಮ್ಮ ಒಂದು ಧಾರ್ಮಿಕ ಹಬ್ಬವಾಗಿದೆ. ಈ ದಿನದಂದು ನರಸಿಂಹನನ್ನು ಪೂಜಿಸೋದು ಬಹಳ ವಿಶೇಷವಾದ ಫಲವನ್ನು ನೀಡುತ್ತೆ. ಭಯವನ್ನು ನಾಶ ಮಾಡಿ, ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಿ, ದುಷ್ಟಶಕ್ತಿಗಳ ವಿರುದ್ಧ ರಕ್ಷಣೆಯನ್ನು ನೀಡಿ, ಮಾನಸಿಕ ಆಧ್ಯಾತ್ಮಿಕ ಶಕ್ತಿಯನ್ನು ನೀಡಿ, ಕರ್ಮ, ಸಾಲಗಳು ಮತ್ತು ಪಾಪಗಳಿಂದ ಮುಕ್ತಿಯನ್ನು ನೀಡುತ್ತೆ. ಗ್ರಹಗಳ ಬಾಧೆಯನ್ನು ನಿವಾರಿಸಲು, ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಸಾಧಿಸಲು, ಆಚರಣೆಗಳನ್ನು ಮಾಡಲು ಇದು ವಿಶೇಷವಾದ ಮಂಗಳಕರವಾದ ದಿನ ಎಂದು ಪರಿಗಣಿಸಲಾಗಿದೆ. ನರಸಿಂಹ ಜಯಂತಿಯನ್ನು ಸಂಜೆ ಸಮಯ ಮಾಡೋದು ಅತ್ಯಂತ ಶುಭಕರ. ಮಧ್ಯಾಹ್ನದ ಅವಧಿಯಲ್ಲಿ ಸಂಕಲ್ಪ ಮಾಡುವ ಮೂಲಕ ಸಿದ್ಧತೆಯನ್ನು ಪ್ರಾರಂಭಿಸಬೇಕು. ಉಪವಾಸವನ್ನು ಆಚರಿಸುವುದಾಗಿ ಆಚರಣೆಗಳನ್ನು ಪ್ರಾಮಾಣಿಕವಾಗಿ ಪೂರ್ಣಗೊಳಿಸಬೇಕು. ಈ ಪೂಜೆಯನ್ನು ಸಂಜೆ ಸಮಯ ಮಾಡೋದ್ರಿಂದ ವಿಶೇಷವಾದ ಫಲವನ್ನು ಪಡೆದುಕೊಳ್ಳಬಹುದು ಅನ್ನೋದು ಮತ್ತೊಂದು ನಂಬಿಕೆ. ಈ ದಿನದಂದು ಗೊತ್ತುಪಡಿಸಿದ ಸಮಯದಲ್ಲಿ ಕೆಳಗಿನ ಆಚರಣೆಗಳನ್ನು ಮಾಡಬೇಕಾಗುತ್ತೆ. ಮೊದಲನೇದಾಗಿ ಸಂಜೆಯ ಮೊದಲು ಸ್ನಾನ ಮತ್ತು ಶುಚಿತ್ವವನ್ನು ಕಾಪಾಡಿಕೊಳ್ಳಬೇಕು. ನರಸಿಂಹ ದೇವರ ವಿಗ್ರಹ ಅಥವಾ ಮೂರ್ತಿಯನ್ನು ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ಆರತಿ ಮತ್ತು ಸ್ತೋತ್ರಗಳು, ಮಂತ್ರಗಳ ಪಠಣವನ್ನು ಮಾಡಬೇಕು. ಪೂಜೆಗೆ ಹೂವುಗಳು ಮತ್ತು ನೈವೇದ್ಯವನ್ನು ಸಿದ್ಧತೆ ಪಡಿಸಿಕೊಳ್ಬೇಕು. ಪೂಜಾ ಸಮಯದಲ್ಲಿ ಆರತಿ ಮತ್ತು ಸ್ತೋತ್ರ ಮತ್ತು ಮಂತ್ರಗಳ ಪಠಣ ಕಡ್ಡಾಯವಾಗಿರುತ್ತದೆ. ಪೂಜೆ ಮುಗಿದ ನಂತರ ದಾನಾದಿಗಳನ್ನು ಮಾಡಬೇಕು. ಮರುದಿನ ಬೆಳಗ್ಗೆ ಸೂರ್ಯೋದಯದ ನಂತರ ಉಪವಾಸವನ್ನು ಮುರಿಯಬೇಕಾಗುತ್ತೆ. ಶುದ್ಧೀಕರಣ ಮತ್ತು ಸಂಕಲ್ಪವನ್ನು ಬೆಳಗ್ಗೆ ಬೇಗ ಎದ್ದು ಪವಿತ್ರ ಸ್ನಾನ ಮಾಡಿ ಮನೆ ಮತ್ತು ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಮಧ್ಯಾಹ್ನದ ಅವಧಿಯಲ್ಲಿ ಸಂಕಲ್ಪವನ್ನು ತೆಗೆದುಕೊಳ್ಬೇಕು. ನರಸಿಂಹ ದೇವರ ವಿಗ್ರಹ ಅಥವಾ ಚಿತ್ರವನ್ನು ಇರಿಸಿ ಹೂವುಗಳು, ದೀಪಗಳು ಮತ್ತು ರಂಗೋಲಿಯಿಂದ ಬಲಿಪೀಠವನ್ನು ಅಲಂಕರಿಸಿ. ನರಸಿಂಹ ದೇವರ ವಿಗ್ರಹ ಅಥವಾ ಫೋಟೋ ಇಲ್ಲದಿದ್ದರೆ ಕಳಸವನ್ನು ಸ್ಥಾಪಿಸಬಹುದು. ಉಪವಾಸ ಮತ್ತು ನೈವೇದ್ಯ. ಧಾನ್ಯಗಳು ಮತ್ತು ಧಾನ್ಯಗಳನ್ನು ಬಳಸುವುದನ್ನು ತಪ್ಪಿಸಬೇಕು. ಕಟ್ಟುನಿಟ್ಟಾದ ಉಪವಾಸವನ್ನು ಆಚರಿಸಬೇಕು. ಋತುಮಾನಕ್ಕೆ ತಕ್ಕಂತೆ ಹಣ್ಣುಗಳು, ತೆಂಗಿನಕಾಯಿ, ಬೆಲ್ಲ, ತುಳಸಿ ಎಲೆಗಳು, ಹಾಲು ಮತ್ತು ಸಿಹಿ ತಿಂಡಿಗಳನ್ನು ನೀಡಬೇಕು. ಸಾತ್ವಿಕ ಪದಾರ್ಥಗಳೊಂದಿಗೆ ಪ್ರಸಾದವನ್ನು ತಯಾರಿಸಬೇಕು. ಸಂಜೆಯ ಸಮಯ ದೀಪಗಳನ್ನು ಮತ್ತು ಧೂಪವನ್ನು ಹಚ್ಚಬೇಕು. ದೇವರ ಮೂರ್ತಿ ಇದ್ದರೆ ನೀರು, ಹಾಲು, ಜೇನುತುಪ್ಪ ಮತ್ತು ತುಪ್ಪದಿಂದ ಅಭಿಷೇಕವನ್ನು ಮಾಡಬೇಕು. ಹೂವುಗಳು, ಮಾಲೆಗಳು ಮತ್ತು ನೈವೇದ್ಯಗಳನ್ನು ಅರ್ಪಿಸಿ ಸ್ತೋತ್ರಗಳು, ವಿಷ್ಣು ಸಹಸ್ರನಾಮ, ನರಸಿಂಹ ಕವಚ, ನರಸಿಂಹ ಮಂತ್ರವನ್ನು ಪಠಿಸಬೇಕು. ಬ್ರಾಹ್ಮಣರಿಗೆ ಅಥವಾ ನಿರ್ಗತಿಕರಿಗೆ ಆಹಾರ, ಬಟ್ಟೆ ಅಥವಾ ಹಣವನ್ನು ದಾನ ಮಾಡಿ ಮರುದಿನ ಪಾರಾಯಣ ಸಮಯದಲ್ಲಿ ಉಪವಾಸವನ್ನು ಮುರಿಯಿರಿ.
ಹೇಗೆ ನರಸಿಂಹ ಜಯಂತಿಯನ್ನು ಆಚರಣೆ ಮಾಡಬೇಕು. ನರಸಿಂಹಸ್ವಾಮಿ ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಸುಖ, ಸಂತೋಷವನ್ನು ಕೊಟ್ಟು ಕಾಪಾಡಲಿ ಎಂದು ಬೇಡಿಕೊಳ್ಳುತ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಓಂ ನರಸಿಂಹಸ್ವಾಮಿ ನಮಃ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.